Prati Dhwani Kannada, ಪ್ರತಿಯೊಬ್ಬ ಕನ್ನಡಿಗನ ಧ್ವನಿ.
shirahatti ಮತಕ್ಷೇತ್ರದ ಮಾಜಿ ಶಾಸಕ ರಾಮಕೃಷ್ಣ ದೊಡ್ಡಮನಿ ಹಗ್ಗ ಜಗ್ಗಾಟದ ನಡುವೆ ಮತ್ತೆ ಕಾಂಗ್ರೆಸ್ ಸೇರ್ಪಡೆ. ಹೌದು, shirahatti ಮತಕ್ಷೇತ್ರದ ಕಾಂಗ್ರೆಸ್ ಪಕ್ಷದ ಮಾಜಿ ಶಾಸಕ ರಾಮಕೃಷ್ಣ ದೊಡ್ಡಮನಿ ಕಳೆದ ಬಾರಿ ವಿಧಾನಸಭಾ ಚುನಾವಣೆಯಲ್ಲಿ ಸ್ಪರ್ಧಿಸುವುದಕ್ಕೆ ಕಾಂಗ್ರೆಸ್ ಪಕ್ಷದಲ್ಲಿ ಭಿನ್ನಾಭಿಪ್ರಾಯ ಹುಟ್ಟಿಕೊಂಡು ರಾಮಕೃಷ್ಣ ದೊಡ್ಡಮನಿ ಅವರಿಗೆ ಹೈಕಮಾಂಡ್ ಟಿಕೆಟ್ ತಪ್ಪಿಸಿ ಬೇರೆಯವರಿಗೆ ಟಿಕೆಟ್ ನೀಡಿದ್ದರ ಕಾರಣ ರಾಮಕೃಷ್ಣ ದೊಡ್ಡಮನಿ ಅಭಿಮಾನಿ ಬಳಗದ ಸಾವಿರಾರು ಕಾರ್ಯಕರ್ತರು ಅಸಮಾಧಾನಗೊಂಡಿದ್ದರು. ಸದ್ಯಕ್ಕೆ ನಡೆಯಲಿರುವ ಲೋಕಸಭೆಯ ಚುನಾವಣೆಯಲ್ಲಿ ಕಾಂಗ್ರೆಸ್ ಪಕ್ಷವನ್ನು ಮತ್ತೆ ಸೇರಿ ಬಲಪಡಿಸಬೇಕೆಂದು ಟ್ರಬಲ್ ಶೂಟರ್ ಡಿಕೆಶಿ ಅವರನ್ನು ರಾಮಕೃಷ್ಣ ದೊಡ್ಡಮನಿಯವರು ಬೆಂಗಳೂರಿನಲ್ಲಿ ಭೇಟಿಯಾದಾಗ ಕಾಂಗ್ರೆಸ್ ಪಕ್ಷವನ್ನು ಸೇರಲು ಒಪ್ಪಿಗೆ ಸೂಚಿಸಿದ್ದರು. ಕೆಲವು ಜಿಲ್ಲಾ ಮುಖಂಡರು ರಾಮಕೃಷ್ಣ ದೊಡ್ಡಮನಿ ಅವರನ್ನು ಕಾಂಗ್ರೆಸ್ ಪಕ್ಷಕ್ಕೆ ಸೇರಿಸಿಕೊಳ್ಳುವ ವಿಚಾರವಾಗಿ ಭಿನ್ನಾಭಿಪ್ರಾಯ ವ್ಯಕ್ತಪಡಿಸಿದ ಕಾರಣ ಎಲ್ಲ ರಾಮಕೃಷ್ಣ ದೊಡ್ಡಮನಿ ಅಭಿಮಾನಿ ಬಳಗದವರು ಪಕ್ಷ ತೊರೆಯಬೇಕೆಂದು ನಿರ್ಧರಿಸಿ 25/3/2024ರ ಸಾಯಂಕಾಲ 7:30 ಗಂಟೆಗೆ shirahatti ತಾಲೂಕಿನ ತಾರಿಕೊಪ್ಪ ಗ್ರಾಮದಲ್ಲಿ ರಾಮಕೃಷ್ಣ ದೊಡ್ಡಮನಿ ನೇತೃತ್ವದಲ್ಲಿ ಸಾವಿರಾರು ಕಾರ್ಯಕರ್ತರು ಸಭೆ ಸೇರಿದ್ದರು. ಈ ತಾರಿಕೊಪ್ಪ ಗ್ರಾಮದ ಈ ಸಭೆಗೆ ಮಾಜಿ ಶಾಸಕ ರಾಮಣ್ಣ ಲಮಾಣಿ ಹಾಗೂ ಹಾವೇರಿ ಗದಗ ಲೋಕಸಭಾ ಮತಕ್ಷೇತ್ರದ ಕಾಂಗ್ರೆಸ್ ಅಭ್ಯರ್ಥಿ ಆನಂದ ಗಡ್ಡದೇವರಮಠ ಅವರ ತಂದೆ ಹಾಗೂ ಮಾಜಿ ಶಾಸಕರಾದ GS ಗಡ್ಡದೇವರಮಠ ಅವರು ಈ ಸಭೆಗೆ ದಿಢೀರನೆ ಆಗಮಿಸಿದ ಕೂಡಲೇ ರಾಮಕೃಷ್ಣ ದೊಡ್ಡಮನಿ ಅಭಿಮಾನಿ ಬಳಗದ ಕೆಲವು ಸದಸ್ಯರು ಯಾವುದೇ ರೀತಿಯ ಆಹ್ವಾನ ನಿಮಗೆ ನಾವು ನೀಡಿಲ್ಲ, ನಮ್ಮ ರಾಮಕೃಷ್ಣ ದೊಡ್ಡಮನಿ ಅವರಿಗೆ ಟಿಕೆಟ್ ಕೈ ತಪ್ಪಿದ್ದಾಗ ನೀವೆಲ್ಲ ಎಲ್ಲಿಗೆ ಹೋಗಿದ್ರಿ, ಈಗ ನಿಮ್ಮ ಮಗನಿಗೆ ಹಾವೇರಿ ಗದಗ ಲೋಕಸಭಾ ಟಿಕೆಟ್ ಸಿಕ್ಕಿದ್ದರ ಕಾರಣ ನೀವು ಇಲ್ಲಿಗೆ ಓಡಿ ಬಂದಿದ್ದೀರಿ, ನಿಮಗೆ ನಾವು ಯಾವುದೇ ರೀತಿಯ ಆಹ್ವಾನ ನೀಡಿಲ್ಲ ಎಂದು ಕಾರ್ಯಕರ್ತರು GS ಗಡ್ಡದೇವರಮಠ ಅವರಿಗೆ ತರಾಟೆಗೆ ತೆಗೆದುಕೊಂಡ ಪ್ರಸಂಗ ನಡೆಯಿತು. ಆದರೂ ಕೂಡ ರಾಮಕೃಷ್ಣ ದೊಡ್ಡಮನಿಯವರು ನಾವೆಲ್ಲ ಕಾಂಗ್ರೆಸ್ ಪಕ್ಷದಲ್ಲಿಯೇ ಇರೋಣ, ಇಲ್ಲ ಬೇಡವೋ ಎಂದು ಕಾರ್ಯಕರ್ತರನ್ನು ಉದ್ದೇಶಿಸಿ ಅಭಿಪ್ರಾಯ ಕೇಳಿದಾಗ ಎಲ್ಲ ಕಾರ್ಯಕರ್ತರು ನಮಗೆ ಕಾಂಗ್ರೆಸ್ ಪಕ್ಷದಲ್ಲಿ ಮಲತಾಯಿ ಧೋರಣೆ ಉಂಟಾಗಿದೆ, ಕಾಂಗ್ರೆಸ್ ಪಕ್ಷ ಸೇರುವುದು ಬೇಡ ಎಂದು ಕಾರ್ಯಕರ್ತರು ಒಮ್ಮತದಿಂದ ಅಭಿಪ್ರಾಯ ವ್ಯಕ್ತಪಡಿಸಿದಾಗ ರಾಮಕೃಷ್ಣ ದೊಡ್ಡಮನಿಯವರು ಏನೋ ಕೆಲವೊಂದು ತಪ್ಪಾಗಿದೆ, ಅದನ್ನು ಮುಂದುವರಿಸಿಕೊಂಡು ಹೋಗುವುದು ಬೇಡ, ದೊಡ್ಡವರು ತಪ್ಪು ಮಾಡಿದ್ದನ್ನು ಅವರೇ ಅನುಭವಿಸುತ್ತಾರೆ, ಆದ ಕಾರಣ ನಾವೆಲ್ಲರೂ ಕಾಂಗ್ರೆಸ್ ಪಕ್ಷದಲ್ಲಿಯೇ ಮುಂದುವರಿಯೋಣ ಎಂದು ವಿನಂತಿಸಿದಾಗ ಎಲ್ಲ ಕಾರ್ಯಕರ್ತರು ಕಾಂಗ್ರೆಸ್ ಪಕ್ಷದಲ್ಲಿಯೇ ಮುಂದುವರಿಯುವಂತೆ ಒಪ್ಪಿಗೆ ಸೂಚಿಸಿದರು. ಈ ಸಭೆಯಲ್ಲಿ ರಾಮಕೃಷ್ಣ ದೊಡ್ಡಮನಿ ಅಭಿಮಾನಿ ಬಳಗದ ನೂರಾರು ಮುಖಂಡರುಗಳು, ಸಾವಿರಾರು ಕಾರ್ಯಕರ್ತರು, ಕಾಂಗ್ರೆಸ್ ಪಕ್ಷದ ಮುಖಂಡರು ಉಪಸ್ಥಿತರಿದ್ದರು.
ಎಲ್ಲ ಒಂದೇ ಮಕ್ಕಳ ರೀತಿಯಿಂದ ಕಾಂಗ್ರೆಸ್ ಪಕ್ಷ ಅನ್ಬೇಕು. ಹಂಗಂದ್ರೆ ಪಕ್ಷಕ್ಕೆ ಸೇರೋದು.
ಒಂದ್ ನಿಮಿಷ.
ಅದನ್ನ ಸರಿ ಮಾಡೋದು ಮುಂದೆ ಸಾಕು ಹೊರತಾಗಿ ಆಗಿ ಹೋಗ್ಬಿಟ್ಟಂತ ನೀವು ಸೋತ್ ಹೊಟ್ಟಿದಿ.
ಮಂತಾಯಿ ತಾಲೂಕಿನೊಳಗ ನಮ್ಗೆಲ್ಲರಿಗೂ ಒಂದೇ ಇರ್ಬೇಕು.
ಆಮೇಲೆ ಡಿ ಕೆ ಶಿವಕುಮಾರ್ ಅವರು ಕರೆಸಿ,
ಪಕ್ಷ ಇಲ್ಲ, ಪಕ್ಷೇತರ ಹೋಗಲ್ಲ.
ಡಿ ಕೆ ಶಿವಕುಮಾರ್ ಅವರು ಕರೆಸಿ ಮಾತನಾಡಿದ್ದಾರೆ.
ಯಾವ ಸ್ಥಾನಮಾನ ಐತೆ, ಅದೇ ಸ್ಥಾನಮಾನ ಬೇಕಾ?
ಡಿ ಕೆ ಶಿವಕುಮಾರ್ ಅವರು ಕರೆಸಿ ಮಾತನಾಡಿದ್ದಾರೆ.
ಸಿದ್ದರಾಮಯ್ಯ, ಡಿ ಕೆ ಶಿವಕುಮಾರ್ ಬಂದ್ರೆ ಇದು ಹೊಂದಾಣಿಕೆ ಆಗಲ್ಲ, ಇಲ್ಲಕ್ಕೆ ಆಗೋದಿಲ್ಲ.
ಇಲ್ಲಿ ಆಗಿರ್ತಕ್ಕಂಥ ಎಲ್ಲ ಸಮಸ್ಯೆಗಳು ತಪ್ಪಾಗಿದೆ. ಹೇಗೆ ಮತದಾರರ ವಿರುದ್ಧ ಆತು ಅನ್ನೋದನ್ನ ನೀನೇನು 40-48,000 ಓಟ್ ತಗೊಂಡಿದಿ, ಇದೇ ಸಾಕ್ಷಿ, ಇದೇ ಹೇಳ್ತೈತೆ ಅಂತ ಹೇಳಿ.
ನಮ್ಗೆ ತಾಲೂಕಿನ ಲೀಡರ್ ಬೇಕಾಗಿಲ್ಲ, ಯಾವ ಜಿಲ್ಲಾ ಕರ್ನಾಟಕ ಲೀಡರ್ ಬೇಕಾಗೈತೆ. ಸಿದ್ದರಾಮಯ್ಯ ಬರ್ಬೇಕ, ಡಿ ಕೆ ಶಿವಕುಮಾರ್ ಬರ್ಬೇಕು, ಹೌದಲ್ಲ?
ಹೀಗಾಗಿ
ನಾವು ಕಟ್ಟಿದ ಹುತ್ತು ನಾವ ಇರ್ಬೇಕು.
ದಯವಿಟ್ಟು ತಾವೆಲ್ಲರೂ ಕೂಡ ಅಭಿಮಾನಕ್ಕೆ ಒಬ್ಬ ಶಕ್ತಿಯಾಗಿ ಏನಂದ್ರ ಅದು ನನ್ನ ಶಕ್ತಿ ಅದ, ನಿಮ್ಮೆಲ್ಲರ ಶಕ್ತಿ ಅದ. ನಿಮ್ಮೆಲ್ಲರ ಶಕ್ತಿಯಿಂದ ನಾನು ಹೊರತಾಗಿ ನನ್ನ ವೈಯಕ್ತಿಕವಾದ ಶಕ್ತಿಯನ್ನಲ್ಲ. ನನಗಿಂತ ಸಾಕಷ್ಟು ಕೆಲಸ ಮಾಡಿದವರು ಅದಾರ, ಸಾಕಷ್ಟು ಎಲ್ಲ ಅಡ್ಡಾಡಿದವರು ಅದಾರ. ಆದ್ರೂ ಕೂಡ ಇಷ್ಟೊಂದು ಪ್ರೀತಿ ಅಭಿಮಾನ ಇಟ್ಟಿರ್ತಕ್ಕಂಥ ತಮ್ಮ ಪಾದಗಳಿಗೆ ನಾನು ಎಲ್ಲ ನಮನಗಳನ್ನು ಸಲ್ಲಿಸಿ ಒಂದು ಕೊನೆಯ ಹಂತಕ್ಕ ಎಲ್ಲರೂ ಕೂಡ ನಾಳೆನೇ ನಾವು ಕಾಂಗ್ರೆಸ್ಸಿಗರಾಗಿ ಕಾಂಗ್ರೆಸ್ಸಿನ ಧ್ವಜವನ್ನು ಹಿಡಿದು ಕಾರ್ಯಕ್ರಮದಲ್ಲಿ ಪಾಲ್ಗೊಳ್ಳೋಣ. ಮತ್ತೊಂದ್ಸಾರಿ ಲಕ್ಷ್ಮೇಶ್ವರನೋ ಬೆಳ್ಳಟ್ಟಿನೋ ಅಥವಾ ಅಲ್ಲ ಸಿರಟ್ಟಿನೋ ಎಲ್ಲೋ ಒಂದ್ ಕಡೆ ಕೂಡಿದಾಗ ಮತ್ತೆ ಕಾರ್ಯಕ್ರಮವನ್ನು ಮಾಡೋಣ ಅಂತ ಹೇಳಿ ತಮ್ಮಲ್ಲಿ ನಾನು ಕೈ ಮುಗಿದು ಕೇಳ್ಕೊಂಡು ನನ್ನ ಎರಡು ಮಾತನ್ನು ಮುಗಿಸ್ತೇನೆ.
ವೀಕ್ಷಕರೇ, ನಿಮಗೆ ವಾಸಿಸಲು ಮನೆ ಬೇಕೇ? ಖರೀದಿಸಬೇಕೇ? ಇಲ್ಲ ಮನೆ ಮಾರಲು ಇಚ್ಛೆ ಉಳ್ಳವರಾಗಿದ್ದೀರಾ? ನಿಮಗೆ ಸೈಟು ಜಮೀನು ಬೇಕೇ? ಇಲ್ಲ ಮಾರಬೇಕೇ? ನಿಮ್ಮ ವ್ಯಾಪಾರ ವಹಿವಾಟನ್ನು ವೃದ್ಧಿಸಲು ಪ್ರಚಾರ ಮಾಡಬೇಕೇ? ನಿಮ್ಮ ಶಿಕ್ಷಣ ಸಂಸ್ಥೆಗಳ ಬಗ್ಗೆ ಪ್ರಚಾರ ಮಾಡಬೇಕೇ? ನಿಮ್ಮ ಟೂರ್ಸ್ ಅಂಡ್ ಟ್ರಾವೆಲ್ಸ್ ಬಗ್ಗೆ ಪ್ರಚಾರ ಬೇಕೇ? ವಾಹನ ತೆಗೆದುಕೊಳ್ಳುವ ಇಲ್ಲ ಮಾರುವ ವಿಚಾರವಿದೆಯೇ? ನೀವು ಬೀಜ ರಸಗೊಬ್ಬರಗಳ ವ್ಯಾಪಾರ ವಹಿವಾಟು ಮಾಡುತ್ತೀರಾ? ಇನ್ನಿತರ ವಿಚಾರಗಳ ಬಗ್ಗೆ ಎಲ್ಲರಿಗೂ ತಿಳಿಪಡಿಸಬೇಕೇ? ಹಾಗಿದ್ರೆ ಮತ್ತೇಕೆ ತಡ? ರಾಜ್ಯವ್ಯಾಪಿ ಹರಡಿರುವ.